ಈ ವಿಡಿಯೋದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ಒಂದು ಸಂಸ್ಥೆಗಳ ವಸತಿ ಶಾಲೆಗಳ ಅಡ್ಮಿಷನ್ಸ್ ಪ್ರಕ್ರಿಯೆಯು ಆರಂಭವಾಗಿ ಮುಕ್ತಾಯವಾಗಿದ್ದು, ಆದರೆ ವಿಶೇಷ ವರ್ಗಗಳ ಅಭ್ಯರ್ಥಿಗಳಿಗೆ ಇನ್ನೊಂದು ಸುವರ್ಣ ಅವಕಾಶವನ್ನು ಕೊಡಲಾಗಿದೆ. ಸೊ ಯಾರೆಲ್ಲ ವಿಶೇಷ ವರ್ಗದ ಅಭ್ಯರ್ಥಿಗಳಿದ್ದೀರಿ ಅಂಥವರಿಗೆ ಈ ತಿಂಗಳು ಕೊನೆಯವರೆಗೆ ಒಂದು ಸುವರ್ಣ ಅವಕಾಶವನ್ನು ಕೊಡಲಾಗಿದೆ. ಸೊ ಯಾರೆಲ್ಲ ಒಂದು ವಿದ್ಯಾರ್ಥಿಗಳಿದ್ದಾರೆ, ಸೊ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, 35ನೇ ತಾರೀಕು ತನಕ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮತ್ತು ಕೊನೆಯ ದಿನಾಂಕವನ್ನ ಕೊಡಲಾಗಿದೆ. ಅದಕ್ಕೆ ಸಂಬಂಧಿಸಿದಂತ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತಾ ಇದ್ದೇನೆ. ಇದು ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊಂಡಿದ್ದೇನೆ. ಸೊ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ಒಂದು ಅಡ್ವರ್ಟೈಸ್ಮೆಂಟ್ ಇದೆ. ಸೊ ಇದು ಕೂಡ ನನಗೆ ಶೇರ್ ಆಗಿರುವಂತದ್ದು. ಹೀಗಾಗಿ ಸ್ವಲ್ಪ ಮಬ್ಬ ಆಗಿದೆ, ಸ್ವಲ್ಪ ಬ್ಲರ್ಡ್ ಆಗಿದೆ. ಆದ್ರೂ ಕೂಡ ಇದರಲ್ಲಿ ಏನು ಬರೆದಿದ್ದಾರೆ ಅಂತ ಓದಿ ಹೇಳ್ತೇನೆ. ಸೊ ವಿಶೇಷ ವರ್ಗದ ಮಕ್ಕಳಿಗೆ ನಮ್ಮ ಕ್ರೈಸ್ ವಸತಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ದಾಖಲಾತಿಗೆ ಇನ್ನೂ ಇದೇ ಅವಕಾಶ ಅಂತ ಕೊಟ್ಟಿದ್ದಾರೆ. ಏನ್ ಅವಕಾಶ ಇದೆ ಅಂತಂದ್ರೆ ಇಲ್ಲಿ, ಸೊ ಇಲ್ಲಿ ರೆಡ್ ಕಲರ್ ಅಲ್ಲಿ ನೋಡಬಹುದು, 31 ಜುಲೈ 2024 ಸಂಜೆ 6 ಗಂಟೆಯವರೆಗೆ ಶಾಲಾ ವಸತಿಗೆ ಕಡೆಯ ದಿನಾಂಕ. ಶಾಲೆಯ ಒಂದು ಪ್ರವೇಶಾತಿಗೆ ಕೊನೆಯ ದಿನಾಂಕವನ್ನು 31 ಜುಲೈ, ಇದೇ ತಿಂಗಳು 31ನೇ ತಾರೀಕಿನ ತನಕ ಸಂಜೆ 6 ಗಂಟೆ ತನಕ ಅಡ್ಮಿಷನ್ ಪ್ರೊಸೆಸ್ ಅನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನ್ ಮಾಡ್ಬೇಕಂತಂದ್ರೆ, ಅವರು ಕೊಟ್ಟಿರುವಂತಹ ಒಂದು ವೆಬ್ಸೈಟ್, ನಾನು ನಿಮ್ಗೆ ವೆಬ್ಸೈಟ್ ತೋರಿಸ್ತೀನಿ. ಸೊ ಆ ಒಂದು ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಏನ್ ಮಾಡ್ಬೋದು ಅಂತಂದ್ರೆ, ಇಲ್ಲಿ ಒಂದು ಇದನ್ನ ನೋಂದಣಿ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇದಾರೆ. ಸೊ ನೋಂದಣಿ ಮಾಡ್ಕೊಂಡ್ಮೇಲೆ ಅಥವಾ ನಿಮಗೆ ಗೊತ್ತಾಗಲಿಲ್ಲ ಅಂತಂದ್ರೆ, ನಿಮ್ಮ ಜಿಲ್ಲೆ ಮತ್ತು ತಾಲೂಕದಲ್ಲಿರುವಂತಹ ಸೊ ಈ ಒಂದು ಕ್ರೈಸ್ ಕಾಲೇಜ್ ಸ್ಕೂಲ್ಗಳಿಗೆ ಹೋಗಿ ಪ್ರಾಂಶುಪಾಲರಿಗೆ ಭೇಟಿ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಸ್ಕ್ರೀನ್ ಮೇಲೆ ನೋಡಬಹುದು, ಇದೇ ಒಂದು ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡಬಹುದು, 2024-25ನೇ ಸಾಲಿನ ವಿಶೇಷ ವರ್ಗಕ್ಕೆ ಆರನೇ ತರಗತಿ ಅಭ್ಯರ್ಥಿಗಳು ನೇರ ಪ್ರವೇಶತೆ ಪಡೆಯಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದರೆ ನಿಮ್ಗೆ ಏನಾಗುತ್ತೆ? ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ಶುಲ್ಕ ರಹಿತ ಸಂಪೂರ್ಣ ಉಚಿತ ವಿಶೇಷ ಪ್ರವರ್ಗಗಳ ಮಕ್ಕಳಿಗೆ ಅಂದ್ರೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನಿಮ್ಗೆ ಏನಂತಂದ್ರೆ, ಇಲ್ಲಿ ಮುರಾರ್ಜಿ ದೇಸಾಯಿ, ಕಿತ್ತೂರು ಚೆನ್ನಮ್ಮ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮತ್ತೆ ಎಲ್ಲ ವಿವಿಧ ಒಂದು ಸಂಸ್ಥೆಗಳಲ್ಲಿ ನೀವು ಅಡ್ಮಿಷನ್ ಪಡ್ಕೋಬೇಕಂದ್ರೆ ಇಲ್ಲಿ ನೀವೇನ್ ಮಾಡಬೇಕು? ಇದಕ್ಕೆ ನೀವು ಸೊ ಇಲ್ಲಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗುತ್ತೆ. ಇದು ಸಂಪೂರ್ಣ ಇದು ಬ್ಲಾಂಕ್ ಇದೆ. ನೀವು ಇದರಲ್ಲಿ ನಿಮ್ದು ಟಿಕ್ ಮಾಡಿ ನೀವು ಸೊ ಏನ್ ಮಾಡ್ಬೋದು ಅಂತಂದ್ರೆ, ಇದನ್ನ ಸಲ್ಲಿಸಿದ್ರೆ ಸೊ ನೀವು 31ನೇ ತಾರೀಕು ಒಳಗಡೆ ನಿಮ್ಗೆ ಅಡ್ಮಿಷನ್ ಪಡ್ಕೊಳ್ಬಹುದಾಗಿದೆ. ಇದು ವಿಶೇಷ ವರ್ಗದ ಮಕ್ಕಳಿಗೆ ಒಂದು ಆಯೋಜಿಸಿರುವಂತಹ ಒಂದು ಲಿಂಕ್ ಅಂತ ಹೇಳ್ಬೋದು. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು, ಇದೊಂದು ದೂರವಾಣಿ ಸಂಖ್ಯೆ ಇದೆ. ಇದಕ್ಕೂ ಕೂಡ ನೀವು ಸಂಪರ್ಕ ಮಾಡಬಹುದು. ಆದರೆ ಇದು ನಿಮ್ಮ ಜಿಲ್ಲೆಯಲ್ಲಿರುವಂತಹ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದರೆ ನಿಮಗೆ ಇದರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಹೋಪ್ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಸ್ಕೂಲ್ಗಳಿಗೆ ಹೋಗಿ. ವಿಶೇಷ ವರ್ಗದ ಒಂದು 31ನೇ ತಾರೀಕಿಗೆ ಕೊನೆಯ ದಿನಾಂಕ ಇದೆ. ಸೊ ಅಲ್ಲಿ ನಿಮ್ಮ ಸಂಬಂಧಪಟ್ಟ ಸ್ಕೂಲ್ಗಳಿಗೆ ಹೋಗಿ ಮಾಹಿತಿಯನ್ನ ಪಡ್ಕೋಬಹುದು ವಿಶೇಷ ವರ್ಗದ ಮಕ್ಕಳಿಗೆ ಅಂತ.